ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವಿಡಿಯೋ ಬಂದು ನಾವು ಟ್ರಿಪ್ ಹೋಗಿದ್ವಲ್ಲ, ಒನ್ ಡೇ ಟ್ರಿಪ್ಪು, ಅದಾದಿದ್ದು ಮಾರನೇ ದಿನ. ಸೊ ನಾವು ನಮ್ಮ ಹಸ್ಬೆಂಡು ಫ್ಯಾ ಅವರ ಫ್ರೆಂಡ್ ಫ್ಯಾಕ್ಟ್ರೀಲಿ ಹಲಸಿನ ಇತ್ತು ಅಂತೇಳಿ ತಂದು ಕೊಟ್ಟಿದ್ದರು. ಇಲ್ಲಿ ನಮ್ಮನೇಲಿ ನಾವು ಇರೋದೇ ಮೂರು ಜನ, ಇನ್ನು ನನ್ನ ಹಸ್ಬೆಂಡ್ ತಿನ್ನಲ್ಲ. ಸೊ ಅದನ್ನು ಮನೇಲೇ ಇಟ್ಟರೆ ನಾವೆಲ್ಲ ಪೂರ್ತಿ ತಿನ್ನೋಕ್ಕಾಗಲ್ಲ ಅಂತೇಳಿ ಹಲಸಿನ ಹಣ್ಣನ್ನ ನಾನು ಜಿಂಕ್ಲೈನಿಗೆ ತಂದಿದ್ದೆ. ಸೊ ಅದನ್ನು ಸೊ ಇನ್ನು ಭಾನುವಾರ ತಿಂದರೆ ಅಷ್ಟೇ ಕತೆ, ಚಿಕನ್ನೆಲ್ಲ ತಿಂದಿದ್ವಲ್ಲ ಅಂತೇಳಿ ಬೇಡ ಅಂದ್ಬಿಟ್ಟು ಸೋಮವಾರ ಕುಯ್ಯೋಣ ಅಂತೇಳಿ ಸೋಮವಾರ ಕಟ್ ಮಾಡ್ಸೋಣ ಅಂತೇಳಿ ಇಟ್ಟಿದ್ದು. ಸೊ ನಮ್ಮ ಅಪ್ಪಾಜಿ ಡ್ಯೂಟಿಗೆ ಹೋಗಿ ಬಂದು ನನ್ನ ಮಗನೂ ಸ್ಕೂಲಿಗೆ ಬಿಟ್ಬಿಟ್ಟು ಬಂದರು. ಸೊ ಅಲ್ಲಿಂದನೇ ಸ್ಕೂಲಿಗೆ ಕಳಿಸಿದ್ದೆ ಅವನ್ನ. ಅದೆಲ್ಲ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ನಾನು ಬೆಳಗ್ಗೆ ಎದ್ದಿದ್ದು ಬ್ಯುಸಿನಲ್ಲಿ. ಸೊ ಅವನಿಗೆ ಕಳಿಸೋ ಇದರೊಳಗೆ ಈಗ ನಮ್ಮ ಡೈರಿಯಿಂದ ಹೋಗೋದಾದರೆ ಹತ್ರ ಆಗುತ್ತೆ, ಇಲ್ಲಿಂದ ಸ್ವಲ್ಪ ದೂರ ಅನಿಸುತ್ತೆ. ಹಂಗಾಗಿ ಸ್ವಲ್ಪ ಟೆನ್ಷನ್ ಆಗ್ಬಿಡ್ತು, ಹಂಗಾಗಿ ವೀಡಿಯೋ ಎಲ್ಲ ಮಾಡಲಿಲ್ಲ. ಇನ್ನು ಅವರು ಡ್ಯೂಟಿಗೆ ಹೋಗಿ ಬಂದು, ಅಂದರೆ ಅವ್ರದ್ದು ಜಾಸ್ತಿ ಏನಿರಲ್ಲ, ಒಂದು ಎರಡು ಅವರ್ ಡ್ಯೂಟಿ ಇರುತ್ತೆ. ಬೆಳಗ್ಗೆನೇ ಹೋಗಿ ಮುಗಿಸ್ಕೊಂಬಂದಿದ್ರು. ಮುಗಿಸ್ಕೊಂಡ್ಬಂದು ಇನ್ನು ನಾನು ಎದ್ದು ನಮ್ಮಮ್ಮ ಸ್ವಲ್ಪ ಪುಳಿಯೋಗರೆ ಮಾಡಿಟ್ಟಿದ್ರು. ಸೊ ಪುಳಿಯೋಗರೆನೇ ಕಟ್ಟಿ ಕಳಿಸ್ದೆ. ಹಂಗಾಗಿ ಇನ್ನು ಅವರು ಡ್ಯೂಟಿಯಿಂದ ಬಂದು ಅವನನ್ನು ಸ್ಕೂಲಿಗೆ ಕರ್ಕೊಂಡು ಹೋದರು. ನನ್ನ ಬಟ್ಟೆ ಅಂದರೆ ಯೂನಿಫಾರಮು, ಬ್ಯಾಗು, ಬುಕ್ಕು, ಶೂಸು ಎಲ್ಲನೂ ಕೂಡ ತೊಗೊಬಂದ್ಬಿಟ್ಟಿದ್ದೆ ನಾನು. ಆ್ಯಕ್ಚುಲಿ ಸೋಮವಾರ ಇಲ್ಲೇ ಉಳ್ಕೊಂಡು ಹೋಗೋಣ ಅಂತ ಹೇಳಿ ತೊಗೊಬಂದಿದ್ದೆ. ಸೊ ಅದು ತೊಗೊಬಂದಿದ್ದಕ್ಕೆ ಎಲ್ಲ ರೆಡಿ ಮಾಡಿ ಅವನನ್ನು ಸ್ಕೂಲಿಗೆ ಕಳಿಸ್ದೆ. ಅವ್ನಿಗೆ ಆ್ಯಕ್ಚುಲಿ ಹೋಗೋ ಇಂಟ್ರೆಸ್ಟೇ ಇರಲಿಲ್ಲ, ನಾನು ಇಲ್ಲಿದ್ದೆ ಅಂತ. ಸೊ ಹೇಗೋ ಮಾಡಿ ನಾನು ಸಂಜೆ ಬರ್ತೀನಪ್ಪ ಅಂತೇಳಿ ಸ್ಕೂಲಿಗೆ ಹೇಗೋ ಕಳಿಸಿದ್ದೆ. ಇನ್ನು ಈ ಹಲಸಿನ ಹಣ್ಣು ತಂದಿದ್ರಲ್ಲ, ಸೊ ನಮಗಂತೂ ಸಿಕ್ಕನೇ ಸಿಕ್ಕಾಪಟ್ಟೆ ಟೆಂಪ್ಟ್ ಆಗ್ತಾಯಿತ್ತು. ಯಾಕೆಂದರೆ ಅಷ್ಟು ಘಮ ಘಮ ಅಂತ ಇತ್ತು, ಮೂಗೆ ಕಿತ್ತು ಬರೋಷ್ಟು. ಸೊ ಯಾವಾಗ ತಿಂತೀವಪ್ಪ ಅನ್ನಂಗಾಗಿತ್ತು. ನನ್ನ ಅಕ್ಕನೂ ಕೂಡ ಹಾಗೆ ಅಂತ ಇದ್ಲು. ಇನ್ನು ಅವಳು ಈ ಕಡೆ ಕುತ್ಕೊಂಡು ಮೊಬೈಲ್ ನೋಡ್ತಾ ಇದ್ಲು. ನಮ್ಮ ಅಪ್ಪಾಜಿ ವಿಡಿಯೋ ಮಾಡ್ತಾ ಇದೆಯಾ ಮಾಡ್ಕೊ ಅಂದ್ಬಿಟ್ಟು ಹಲಸಿನ ಹಣ್ಣು ಕುಯ್ತಾ ಇದ್ರು. ಇನ್ನು ನಮ್ಮ ಅಮ್ಮಂದು ಇವತ್ತು ವಾರ ಎಲ್ಲ ಇತ್ತಲ್ಲ, ಸೊ ಅವರು ವಾರ ಒಪ್ಪತ್ತೆಲ್ಲ ಮುಗಿಸಿ ಅವರು ಕೂಡ ನಾನು ಇವತ್ತು veg veg vegetable fried rice ಮಾಡಿದ್ದೆ. ಸೊ ಸೋಮವಾರ ಆಗಿದ್ದರಿಂದ ಸೊ ಅವರು ವೆಜಿಟೇಬಲ್ ಫ್ರೈ ಪೂಜೆ ಸಾರಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾನು ತಿಂಡಿ ಮಾಡಿಟ್ಟಿದ್ದೆ. ಅಪ್ಪಾಜಿನೂ ಕೂಡ ತಿಂದರು. ನಮ್ಮ ಅಮ್ಮಂಗೆ ಇವೆಲ್ಲ ಮಾಡೋಕ್ಕೆ ಬರಲ್ಲಲ್ಲ, ಅದನ್ನೇ ಮಾಡಮ್ಮ ಅಂತಂದಿದ್ರ. ಸೊ ಹಂಗಾಗಿ ನಾನೇ ಮಾಡಿದ್ದೆ ತಿಂಡಿ, ವೆಜಿಟೇಬಲ್ ಫ್ರೈಡ್ ರೈಸು. ನನ್ನ ಮಗನಿಗೆ ಪುಳಿಯೋಗರೆ ಗೊಜ್ಜಿತ್ತು, ನನ್ನ ತಮ್ಮನೂ ಪಾಪ ಪುಳಿಯೋಗರೆ ಗೊಜ್ಜೆ ತಿಂದು ಹೋದ. ಸೊ ಅದು ವೆಜಿಟೇಬಲ್ ಫ್ರೈಡ್ ರೈಸ್ ಗೊ ರೈಸಿಂದು ಗೊಜ್ಜು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ನನ್ನ ತಮ್ಮ ತಿಂತಾನೆ ಅಂತೇಳಿ ನಮ್ಮಮ್ಮ ಅಂದ್ರಲ್ಲ ಅಂತೇಳಿ ಎಕ್ಸ್ಟ್ರಾನೇ ಮಾಡಿದ್ದೆ. ಅವ್ನು ಬೇಕಾದ್ರೆ ಇನ್ನೊಂದು ದಿನ ತಿನ್ಕೊತಾನೆ. ಇನ್ನು ನನ್ನ ಮಗಂಗೆ ನಾನು ಮನೇಲೇ ಮಾಡ್ಕೊಡ್ತೀನಲ್ಲ. ಇನ್ನು ನಮ್ಮ ಅಪ್ಪಾಜಿಗೆ ನಮ್ಮಮ್ಮಂಗೆ ಅವೆಲ್ಲ ಬರಲ್ಲಲ್ಲ, ಸೊ ನಿಮ್ಮ ಅಪ್ಪಾಜಿಗೆ ಮಾಡ್ಕೊಡವ ಏನಾದರೂ ಅಂತೂ ಹಂಗಾಗಿ ಮಾಡಿದ್ದೆ. ಹಣ್ಣು ಕೂಡ ಸಖತ್ ಸ್ವೀಟಾಗಿತ್ತು, ಚೆನ್ನಾಗಿತ್ತು. ನಮ್ಮಮ್ಮ ನೆಕ್ಸ್ಟ್ ಸಿಕ್ಕಿದ್ರೆ ತಗೊಬರವ ಮ ಅಂತ ಹೇಳಿ ಮತ್ತಂದರು, ಅಷ್ಟು ಚೆನ್ನಾಗಿತ್ತು ಹಣ್ಣು. ಇನ್ನು ನಮ್ಮ ಅಪ್ಪಾಜಿಗೆ ಏನು ಇಷ್ಟ ಆಗಲಿಲ್ಲ, ಯಾಕೆಂದರೆ ಅವರಿಗೆ ಸ್ವಲ್ಪ ಹಲ್ಲು ಹಲ್ಲಿಲ್ಲಲ್ಲ, ಹಂಗಾಗಿ ಅವರಿಗೆ ಇದನ್ನೆಲ್ಲ ಅಗೆದು ತಿನ್ನೋಕೆ ಕಷ್ಟ ಆಗುತ್ತೆ.
ಸೊ ಹಾಗಾಗಿ ಅವರೇನು ಇತ್ತೀಚೆಗೆ ಇಷ್ಟಪಡಲ್ಲ. ಇನ್ನೂ ಈ ಹಣ್ಣು ಏನು ಗೊತ್ತಾ, ನಮ್ಮ ಅಜ್ಜಿ ಮನೇಲಿ ಇಂದ ಕೊಟ್ಟು ಕಳಿಸ್ತಿದ್ರು, ತುಂಬಾ ಚೆನ್ನಾಗಿರೋದು. ಸೊ ಇನ್ನು ನೆಕ್ಸ್ಟು ಇದು ನಮ್ಮ ಮನೆಗೆ ಬಂದಮೇಲೆ, ಅಂದರೆ ಆ್ಯಕ್ಚುಲಿ ಇದು ಇವತ್ತಿಂದೇ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿಂದೇ ರಂಗೋಲಿ ಶುಕ್ರವಾರದ್ದು ಹೇಗಿದೆ ಅಂತೇಳಿ ನೋಡ್ಕೊಂಬಂದ್ಬಿಡಿ. ಇನ್ನು ಹಾಗೆ ಇದೊಂದು ಕುಕಿಂಗ್ ಟಿಪ್ ಅಂತಲೇ ಹೇಳ್ಬೋದು. ಸೊ ಇದೊಂದು ವಿಡಿಯೋ ಮಾಡಿ ಇಟ್ಟಿದ್ದೆ, ಬಟ್ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗೆ ಇದರೊಳಗೆ ಇದೊಂದು ವಿಡಿಯೋ ಮತ್ತು ಇನ್ನೊಂದು ನೆಕ್ಸ್ಟ್ ವಿಡಿಯೋ, ಅದು ಕೂಡ ಹಳೆ ವಿಡಿಯೋಗಳೇ. ಸೊ ಅದನ್ನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಹಾಕೋಕ್ಕಾಗಿರಲಿಲ್ಲ. ಹಂಗಾಗಿ ಹಾಕೋಣ ಅಂತೇಳಿ ಈಗ ಅಪ್ಲೋಡ್ ಮಾ ಇದ್ರ ಜೊತೆಗೇ ಅಟ್ಯಾಚ್ ಮಾಡಿ ಹಾಕ್ತಾಯಿದ್ದೀನಿ. ಏನಿಲ್ಲ, ಇದೊಂದು ಸಿಂಪಲ್ ಟಿಪ್ ಅಂತಲೇ ಹೇಳ್ಬೋದು. ಆಲೂಗೆಡ್ಡೆ ಪಲ್ಯ ಮಾಡ್ತೀವಲ್ಲ, ಸೊ ನಾವು ಆಲೂಗೆಡ್ಡೆ ಪಲ್ಯ ಮಾಡಿದಾಗ ಸಿಪ್ಪೆ ಸಮೇತ ಹಾಕ್ಬಿಟ್ರೆ ಮತ್ತದು ಬೆಂದಾದಮೇಲೆ ಸುಡ್ತಾ ಇರುತ್ತೆ. ಆ ಸುಡೋದನ್ನೇ ಸಿಪ್ಪೆ ಎಲ್ಲ ಬಿಡಿಸಿ, ಅಂದರೆ ನೀರು ಹಾಕಿದ್ರೆ ತಣ್ಣಗಾಗತ್ತೆ, ಬಟ್ ಅಷ್ಟೊಂದು ಇದೆಲ್ಲ ಬೇಡವೇ ಬೇಡ, ಈಸಿಯಾಗಿ ಮಾಡ್ಕೊಡೋಣ ಅನ್ನೋದಾದರೆ ಇದೊಂದು ಟಿಪ್ ಅಂತಲೇ ಅನ್ಬೋದು. ಸೊ ನಾವು ಸ್ಟಾರ್ಟಿಂಗಲ್ಲೇ ಆಲೂಗೆಡ್ಡೆಲಿ ಸಿಪ್ಪೆ ಎಲ್ಲನೂ ತೆಗೆದ್ಬಿಟ್ಟು ಈ ರೀತಿ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ನಾವು ನೆಕ್ಸ್ಟು ಮಾಡಬೇಕಾದ್ರೆ ಸಿಪ್ಪೆ ತೆಗಿಯೋ ಅವಶ್ಯಕತೆ ಏನೂ ಇರೋದೇ ಇಲ್ಲ. ಸೊ ಅದನ್ನು ನೀಟಾಗಿ ಸ್ಮ್ಯಾಶ್ ಆರು ಮಾಡ್ಬೋದು, ಇಲ್ಲ ಸ್ವಲ್ಪ ನಮಗೆ ಗಟ್ಟಿ ಗಟ್ಟಿ ಥರನೇ ಬೇಕು ಅಂದರೆ ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಡ. ಪೂರ್ತಿ ಸ್ಮ್ಯಾಶ್ ಬೇಕು ಅಂದರೆ ಜಾಸ್ತಿ ಬೇಯಿಸ್ಕೋಬೇಕು. ಸ್ವಲ್ಪ ಗಟ್ಟಿ ಗಟ್ಟಿ ಇರಲಿ ಅಂದರೆ ಒಂದು ಎರಡು ವಿಷಲ್ ಆದರೆ ಸಾಕು. ಇದೊಂದು ಟಿಪ್ಪು.
ಸ್ಟೆಪ್ ಸ್ಟೆಪ್ಪು ಇದು ಮಾಡ್ಬಿಟ್ಟೆ ಕವಿ, ವೇಸ್ಟ್ ಆಗ್ತವೆ ಅಂತ. ಸರದಮ್ಮ ಬರ್ತಡೆ ಬಂದಿದ್ಕುವೆ.
ನೋಡಿದೆ ನಾನು ವಾಟ್ಸಪ್ಪಲ್ಲಿ ಸ್ಟೇಟಸ್ ಎಲ್ಲ ಹಾಕಿದ್ರಲ್ಲ,
ಓದ್ತೀನಿ ಸರಿ ಕವಿತ ಹೋದ್ಲ.
ಅಲ್ಲಿ ಹೊರಗಡೆ ಏನೋ ಮಾ ಯಾರೋ ಮಾತಾಡ್ತಿದ್ರಲ್ಲ ಹೋಗ್ರಿ.
ಏನಂತ ಮ್ಯಾಚ್ ಮಾಡ್ತೀಯ?
ನಾನು ಹೇಳ್ತೀನಿ, ನಮ್ಮ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ, ಹಿಂಗೆ ಹಿಂಗೆ ಮಾಡಿದರು, ಅದಕ್ಕೆ ವಿಡಿಯೋ ಮಾಡಿದೆ.
ನಾನು ಕೇಳಿ ಎಲ್ಲರ ಮನೆಗೆ ಹೋಗಿದ್ದೆ ಅಲ್ಲ ಕವಿತಾ?
ಹ್ಞೂ
ಫೈನಲ್ವರೆಗೂ ಒಂದು ಹೂವು ವೇಸ್ಟ್ ಆಗಲಿಲ್ಲ, ಅಷ್ಟು ಖುಷಿ ಆಗುತ್ತೆ.
ಹಾಗೆ ನಮ್ಮ ಅತ್ತೆಯವ್ರ ಮನೆ ಜಾತ್ರೆ ಇತ್ತಲ್ಲ, ಸೊ ಅದಕ್ಕೆ ಹೋಗೋಕೆ ಮುಂಚೆ ಈ ಸ್ಯಾರಿ, ನೀವು ಸ್ಯಾರಿ ನೋಡಿದ್ದೀರಾ ಅನ್ಕೊತೀನಿ, ಈಗ ಪ್ರಿವಿಯಸ್ ವಿಡಿಯೋದಲ್ಲಿ ಉಟ್ಟಿದ್ದೆ ಇದೇ ಸ್ಯಾರಿನೇ. ಸೊ ಆವಾಗ ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಟಿದ್ನಲ್ಲ, ಸೊ ಅದೊಂದು ಸಣ್ಣದಾಗಿ ವಿಡಿಯೋ ಕ್ಲಿಪ್ ಮಾಡ್ಕೊಂಬಂದಿದ್ದೆ, ಬಟ್ ಅಟ್ಯಾಚ್ ಮಾಡೋಕ್ಕೆಲ್ಲ ಆಗಿರಲಿಲ್ಲ. ನಾನು ವೀಡಿಯೋಗಳು ಈಗ ಕಂಟೆಂಟ್ ಸಿಕ್ಕಿದಾಗ ಮಾತ್ರ ಆಗ್ತಾ ಇರೋದ್ರಿಂದ ಇದೊಂದು ಸಣ್ಣ ವೀಡಿಯೋ ಹಾಕೋದೇನು ಅಂತೇಳಿ ಹಾಕಿರಲಿಲ್ಲ. ಹಂಗಾಗಿ ಇದೊಂದು ವಿಡಿಯೋ ಮಾ ಹಾಗೆ ಅಟ್ಯಾಚ್ ಮಾಡಿದ್ದೀನಿ. ಇದು ಫ್ಲವರ್ ಇದೆಯಲ್ಲ, ಈ ಫ್ಲವರ್ ಬಂದು ಅವ್ರ ಮದುವೆ ಮನೆಯಲ್ಲಿ ತೊಗೊಬಂದಿದ್ರಂತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ಆ ವಾಸ್ಗಳಿಗೆಲ್ಲ ಹಾಕಿ ಹಾಗೆ ಮನೇಲಿ ಆ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಈಗ ನಮ್ಮ ಮನೆಗಳಲ್ಲೆಲ್ಲ ಹಂಗೆ ಮಾಡೋಕ್ಕೆ ಬರಲ್ಲ, ಮಕ್ಕಳಿರೋ ಮನೇಲಿ, ಅವ್ರ ಮನೆ ದೊಡ್ಡ ಹುಡುಗಿ, ಸೊ ಹಂಗಾಗಿ ಏನು ಪ್ರಾಬ್ಲಮ್ ಇರಲಿಲ್ಲ. ಸೊ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ಹಂಗಾಗಿ ಅದೊಂದು ವೀಡಿಯೋ ಕ್ಲಿಪ್ ಮಾಡ್ಕೊಬಂದಿದ್ದೆ. ಇನ್ನು ಹಾಗೆ ಇವತ್ತು ಶುಕ್ರವಾರ ಬೆಳಿಗ್ಗೆಗೆ ಪೂರಿ ಮತ್ತು ಹಾಲು ಸಾರಿ ಪೂರಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಸೊ ಏನಿಲ್ಲ, ಈ ಬೆಂಡೆಕಾಯಿ ಪಲ್ಯ ಮಾಡ್ಬೇಕಾದ್ರೆ ನಾವು ಆಲ್ಮೋಸ್ಟ್ ಅಲ್ಲೂ ಬೆಂಡೆಕಾಯಿನ ತೀರಾ ಸಣ್ಣದಾಗೂ ಹೆಚ್ಕೋಬಾರ್ದು, ಸೀರಾ ತೀರಾ ದಪ್ಪನಾಗೂ ಹೆಚ್ಕೋಬಾರ್ದು, ಒಂದು ಇಂಚಷ್ಟು ಲೆವೆಲಿಗೆ ಬರಬೇಕು. ಅಲ್ಲದೆ ಇದು ಒಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ನೀಟಾಗಿ ಆ್ಯಕ್ಚುಲಿ ಬೆಂಡೆಕಾಯಿನ ಫಸ್ಟು ಎಲ್ಲ ಚೆನ್ನಾಗಿ ತೊಳ್ಕೊಂಡು ಅದನ್ನು ಒಂದು ಡ್ರೈ ಬ ಕ್ಲಾತ್ನಲ್ಲಿ ನೀಟಾಗಿ ಒರೆಸ್ಕೊಂಬಿಡ್ಬೇಕು. ಒರೆಸ್ಕೊಂಡು ಅದನ್ನೆಲ್ಲನೂ ಒಂದೇ ಹಿಡೀಲಿ ಇಟ್ಕೊಂಡು ನೋಡಿ, ನಾನು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ಎರಡೇ ಟೈಮು ಅಂದರೆ ಎರಡು ಸಲ ಅಷ್ಟೇ ಎರಡೇ ಇದರಲ್ಲೇ ಕಟ್ ಮಾಡಿಬಿಟ್ಟಿದ್ದೀನಿ. ಈಗ ಎರಡೆರಡು ಮೂರು ಮೂರು ಇಟ್ಕೊಂಡು ಕಟ್ ಮಾಡಿದ್ರು ಲೇಟ್ ಆಗುತ್ತೆ. ಸೊ ನಾನು ಅರ್ಧ ಕೆ ಜಿಲೇ ಎರಡೇ ಎರಡು ಸಲ ಕಟ್ ಮಾಡಿದ್ದೀನಿ ಅಷ್ಟೇ, ಪೂರ್ತಿ ಕ್ಲಿಯರೇ ಆಗೋಯ್ತು. ಇನ್ನು ಅದಾದಮೇಲೆ ಬೆಂಡೆಕಾಯಿ ಪಲ್ಯಕ್ಕೆ ಏನೇನು ಬೇಕು ಅದನ್ನೆಲ್ಲನೂ ಕೂಡ ಹೆಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ನಾನು ಅಲ್ಲೇ ಗ್ಯಾಸ್ ಕಟ್ಟೆ ಮೇಲೆ ಹೆಚ್ಕೊಂಡು ರೆಡಿ ಮಾಡಿಕೊಂಡ್ರೆ ಅಲ್ಲೇ ಕೆಳಗಡೆ ಡಬ್ಬಿಟ್ಕೊಂಡಿರ್ತೀನಲ್ಲ, ಸೊ ಅಲ್ಲೇ ತೊಳೆದು ತೊಳೆದು ಹಾಕೊತಾ ಇರ್ತೀನಿ ಒಂದೊಂದೇ. ಇವಾಗ ಹಾಲ್ ರೂಮಲ್ಲಿ ಬಂದು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ನ, ಹಂಗಾಗಿ ಬಟ್ಲಲ್ಲಿ ನೀರು ತೊಗೊಬಂದು ಇಲ್ಲೇ ಎಲ್ಲನೂ ನೀಟಾಗಿ ವಾಶ್ ಮಾಡಿಕೊಂಡು ಎಲ್ಲನೂ ಹೆಚ್ಕೊತಾ ಇದ್ದೆ. ಈಗಂತೂ ಈರುಳ್ಳಿಲಿ ಈರುಳ್ಳಿ ಮೇಲೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಥರ ಎಲ್ಲ ಇರುತ್ತೆ, ಸೊ ಅದು ಫಂಗಸ್ ಟೈಪೋ ಏನೋ ನನಗೂ ಅಷ್ಟಾಗಿ ಗೊತ್ತಿಲ್ಲ. ಸೊ ಅದೆಲ್ಲ ಇದ್ದಾಗ ಅದನ್ನು ಹಂಗೆ ಹಾಕೋಕ್ಕೆ ಮನಸ್ಸಾಗಲ್ಲಲ್ಲ, ಸೊ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಹಾಕೋಬೇಕಾಗತ್ತೆ. ಇನ್ನು ಹಾಗೆ ಹಸಿಮೆಣಸು ಕೂಡ ಅಷ್ಟೇ, ಎಲ್ಲನೂ ಕೂಡ ನೀಟಾಗಿ ತೊ ಕ್ಲೀನ್ ಮಾಡಿ ತೊಳ್ಕೊಂಡೆ ಹಾಕೋಬೇಕು. ಯಾಕೆ ಅಂದರೆ ನಮ್ಮ ಮನೆಯವರ ಆರೋಗ್ಯಗಳು ನಮ್ಮ ಕೈಲೇ ಇರೋದ್ರಿಂದ, ಸೊ ನಾವು ಎಷ್ಟು ಹೈಜೆನಿಕ್ಕಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಆರೋಗ್ಯವಾಗಿರ್ತಾರೆ ಮನೇಲಿ. ಹಂಗಾಗಿ ಮೇಲೆ ಎಷ್ಟೇ ನೀಟಾಗಿ ಕಾಣಿಸಿದ್ರು ಕೂಡ ನಾವು ಒಂದ್ಸಲ ನೀಟಾಗಿ ಕ್ಲೀನಾಗಿ ತೊಳ್ದು ಹಾಕ್ಬೇಕಾಗತ್ತೆ. ಎಲ್ಲರೂ ಆಲ್ಮೋಸ್ಟ್ ಆಲು ಈ ರೀತಿಯೇ ಎಲ್ಲ ನೀನು ಕ್ಲೀನಾಗೆ ನೀಟಾಗೆ ಮಾಡ್ತಾರೆ. ಬಟ್ ನನಗೆ ಅನಿಸಿದ್ದನ್ನು ನಾನು ಹಾಗೆ ಹೇಳ್ದೆ, ದಯವಿಟ್ಟು ತಪ್ಪಿದರೆ ಕ್ಷಮಿಸಿ. ಎಲ್ಲರೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ತೊಳೆದೇ ಹಾಕ್ತಾರೆ. ನಾನು ಈಗ ಹೆಣ್ಮಕ್ಳು ಅಂದಮೇಲೆ ಮನೇಲಿ ಕ್ಲೀನ್ ಕ್ಲೀನಿಂಗು ಅಂತ ಹೇಳಿದ್ರೇ ಹೆಣ್ಮಕ್ಳು ಅನ್ನೋ ಹೆಸರೇ ಬರುತ್ತೆ. ಅಂಥದ್ರಲ್ಲಿ ಏನು ಹೊಸ್ದಾಗಿ ಹೇಳೋದು ಹೇಳೋ ಅಂಥದ್ದು ಏನಿಲ್ಲ. ನಾನು ಹೇಳ್ಬೇಕನ್ನಿಸ್ತು, ಸೊ ಸಿಂಪಲಾಗಿ ಹೇಳ್ದೆ ಅಷ್ಟೇ. ಅಂದರೆ ಹೊಸ್ದಾಗೆ ಹೊಸ್ದಾಗಿ ಯಾರು ಅಡುಗೆ ಮಾಡ್ತಿರೋರು, ಹೊಸ್ದಾಗಿ ವೀಡಿಯೋ ನೋಡ್ತಾ ಇರೋರು ಯಾರು ಇದ್ದರೆ, ಅಂದರೆ ವೀಡಿಯೋ ನೋಡ್ತವ್ರೆ ನೋಡ್ತಿರೋರು ಅಂದರೆ ಹೊಸ್ತ ಹೊಸೊಬ್ರು ಈಗ ಇತ್ತೀಚಿಗೆ ಮದುವೆ ಆಗಿರ್ತಾರೆ, ಸೊ ಅಡುಗೆ ಬಗ್ಗೆ ಏನು ಅಷ್ಟೊಂದು ಗೊತ್ತಿರ ಅಂಥವರು ತಿಳ್ಕೊಳ್ಳಿ ಅಂತೇಳಿ ಇದೊಂದು ವೀಡಿಯೋ ಹೇಳಿದ್ದೀನಿ. ಗೊತ್ತಿರೋರು ಯಾರ್ಯಾರು ಇದ್ದರೆ ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಇನ್ನು ಹಾಗೆ ನಾನು ಇದನ್ನೇನು ರೆಸಿಪಿ ಎಲ್ಲ ಏನು ತೋರಿಸ್ತಾ ಇಲ್ಲ, ಸಿಂಪಲ್ಲಾಗೆ. ಬಟ್ ನಾನೇನು ಏನೇನು ಹಾಕ್ತೀನಿ ಐಟಮ್ಸು ಅನ್ನೋದು ಮಾತ್ರ ಸಿಂಪಲಾಗಿ ಒಂದು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇದಕ್ಕೆ ನಾನು ಇದಕ್ಕೆ ಮಸಾಲೆ ಗಿಸಾಲೆ ಎಲ್ಲ ಏನೂ ರುಬ್ಬಲ್ಲ, ನಾನು ರುಬ್ಬದೇ ಹಾಗೆ ಸಿಂಪಲ್ಲಾಗಿ ಮನೆಯಲ್ಲಿರೋ ತರಕಾರಿ, ಹಾಗೆ ಮನೆಯಲ್ಲಿರೋ ಅಂಥ ಖಾರ ಪುಡಿ, ಹಾಗೆ ನಾನು ಸ್ವಲ್ಪ ಚಿಕನ್ ಮಸಾಲ ಕೂಡ ಯೂಸ್ ಮಾಡ್ತೀನಿ ಇದಕ್ಕೆ. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ಸೊ ಹಂಗಾಗಿ ಅದಕ್ಕೆ ಚಿಕನ್ ಮಸಾಲೆ ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ಈಗ ಹೆಚ್ಕೊಂಡಿದ್ದೀನಲ್ಲ ಇಷ್ಟೇ ತರಕಾರಿ, ಇದ್ರ ಜೊತೆಗೆ ನಾರ್ಮಲಿ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಷ್ಟು, ಜಾಸ್ತಿ ದೊಡ್ಡ ನಿಂಬೆಹಣ್ಣು ಗಾತ್ರದ್ದು ಏನಲ್ಲ, ಒಂದು ಅರ್ಧ ನಿಂಬೆಹಣ್ಣಷ್ಟು ಗಾತ್ರದ್ದು ಹುಣ್ಸೆಹಣ್ಣು ಕೂಡ ನೆನೆ ಹಾಕ್ಕೊತೀನಿ. ಇನ್ನು ಹಾಗೆ ಇಲ್ಲಿ ಬೆಂಡೆಕಾಯಿ ಕೂಡ ಹುರಿಲಿಕ್ಕಿಟ್ಟಿದ್ದೆ. ರೆಸಿಪಿ ತೋರಿಸಲ್ಲ ಅಂತೇಳಿ ಏನು ಬೆಂಡೆಕಾಯಿ ಹುರಿಯೋದು ತೋರಿಸ್ತಿದ್ದೀನಿ ಅನ್ಕೊಬಿಡಿ. ಇದು ಒಂದು ಸಣ್ಣದಾಗಿ ನನಗೆ ಗೊತ್ತಿರೋಂಥ ಟಿಪ್ಪು. ಏನಪ್ಪ ಅಂದರೆ ಬೆಂಡೆಕಾಯಿ ಹುರಿಬೇಕಾದ್ರೆ ಅರಿಶಿನ ಪುಡಿ ಇರುತ್ತಲ್ಲ, ಸೊ ಅರಿಶಿನ ಪುಡಿನ ಹಾಕ್ಕೊಂಡು ಬೆಂಡೆಕಾಯಿನ ಹುರಿಯೋದ್ರಿಂದ ಬೆಂಡೆಕಾಯಿನಲ್ಲಿರೋಂತಹ ಲೋಳೆ ಅಂಶ ಇದೆಯಲ್ಲ ಅದು ಬೇಗನೆ ರಿಮೂವ್ ಆಗೋಗ್ಬಿಡುತ್ತೆ. ಸೊ ಇದು ನನಗೂ ಕೂಡ ಯಾರೋ ಹೇಳ್ಕೊಟ್ಟಿದ್ದ ಟಿಪ್ಪು, ಬಟ್ ನನಗೆ ವರ್ಕ್ ಆಯಿತು. ಸೊ ನಿಮಗೂ ಹೇಳೋಣ ಅಂತೇಳಿ ಈ ವಿಡಿಯೋ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಬೇಗ ಲೋಳೆ ಎಲ್ಲ ನೀಟಾಗಿ ಕ್ಲೀನಾಗುತ್ತೆ, ನಮಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಅಲ್ಲೂ. ನೋಡಿ ನಾನು ಹುರಿತಾ ಇದ್ದೀನಲ್ಲ, ಸೊ ನಾನು ನಿಮಗೆ ಫೈನಲಿ ಇದೇ ವಿಡಿಯೋದಲ್ಲೇ ಗೊತ್ತಾಗುತ್ತೆ ಲೋಳೆ ಎಲ್ಲ ಎಷ್ಟು ನೀಟಾಗಿ ಹೋಗಿದೆ ಅಂತೇಳಿ. ಇದನ್ನು ಸ್ವಲ್ಪ ಸಣ್ಣ ಉರಿನಲ್ಲೇ ಬೇಯಿಸ್ಕೋಬೇಕು, ಇಲ್ಲಾಂದರೆ ಲೋಳೆ ಹೋಗಲ್ಲ, ಸುಮ್ಮನೆ ತಳ ಕಚ್ಚುತ್ತಷ್ಟೇ. ಸಣ್ಣ ಉರಿನಲ್ಲಿ ನಿಧಾನವಾಗಿ ಬೇಯಿಸ್ಕೊಂಡ್ರೆ ನೀಟಾಗಿ ಲೋಳೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ, ಲೋಳೆ ಎಲ್ಲನೂ ನೀಟಾಗಿ ಕ್ಲಿಯರ್ ಆಗಿದೆ. ಈ ರೀತಿ ಬೇಗ ಅಂದರೆ ನಾವು ನಾರ್ಮಲಿ ಸಿಂಪಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ರೆ ಹೋಗುತ್ತಲ್ಲ, ಅದಕ್ಕಿಂತನೂ ಬೇಗ ಆಗುತ್ತೆ ಈ ಅರಿಶಿನ ಪುಡಿ ಹಾಕಿ ಹುರಿಯೋದ್ರಿಂದ. ಇನ್ನು ಫೈನಲಿ ನೋಡಿ ಈ ರೀತಿ ರೆಡಿಯಾಗಿತ್ತು ಬೆಂಡೆಕಾಯಿ ಗ್ರೇವಿ ಗೊಜ್ಜು. ಸೂಪರ್ಬಾಗಿ ಸಖತ್ ಟೇಸ್ಟಿಯಾಗಿ ರೆಡಿಯಾಗಿತ್ತು. ನೀವು ಕೂಡ ಒಮ್ಮೆ ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ. ಇಲ್ಲ ಅಂದರೆ ಈ ರೆಸಿಪಿ ಏನಾದರೂ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ಟೈಮು ಅಪ್ಲೋಡ್ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಇದನ್ನು ಅಪ್ಲೋಡ್ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ, ನಾನು ವಿಡಿಯೋಸ್ ಚೆಕ್ ಮಾಡಿಲ್ಲ. ಸೊ ನೀವು ಯಾರಿಗಾದ್ರು ಬೇಕಂತಂದರೆ ರೆಸಿಪಿ ಕಮೆಂಟಲ್ಲಿ ತಿಳಿಸಿ.
ಹಲೋ ಸ್ನೇಹಿತರೆ, welcome back once again. ಹಾಗೆ ಇವತ್ತು ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಸೊ ನಂದು ಕೂಡ ತಿಂಡಿ ಆಯಿತು. ಇವತ್ತು ಬೆಂಡೆಕಾಯಿ ಗೊಜ್ಜು ಹಾಗೆಯೇ ಪೂರಿ ಮಾಡಿದ್ದೆ. ಸೊ ನನ್ನ ಮಗ ಕಾಂಬಿನೇಷನ್ ಚೆನ್ನಾಗಿರಲ್ಲ ಅಮ್ಮ, ಬೆಂಡೆಕಾಯಿ ಗೊಜ್ಜು ಮಾಡ್ತಿದ್ಯಾ ಪೂರಿಗೆ ಅಂದ. ಬೆಳಗ್ಗೆ ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು, ಅದಕ್ಕೂ ಅದಕ್ಕೂ ಕಾಂಬಿನೇಷನ್ನು. ಪೂರಿಗೆ ಆಲ್ಮೋಸ್ಟ್ ಅಲ್ಲಿ ಸಾಗು, ಬೆಂಡೆಕಾಯಿ ಗೊಜ್ಜು ಈ ರೀತಿ ಮಾಡಿದ್ರೆ ಯಾವುದಾದ್ರೂ ಕಾಂಬಿನೇಷನ್ ಆಗುತ್ತೆ. ಸೊ ಬೆಳಗ್ಗೆ ತಿಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಮ್ಮ ಅಂತೇಳಿ, ಚೆನ್ನಾಗಿದೆ ಅಂತ ಹೇಳಿ ಅವನು ಕೂಡ ಅವನು ರೆಡಿ ಆದ. ಸೊ ರೆಡಿ ಆದಮೇಲೆ ಕರ್ಕೊಂಡೋಗಿ ಅವನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಅಂದರೆ ಈಗ ಆಲ್ರೆಡಿ ಟೈಮ್ ಹತ್ತು ಗಂಟೆ ಆಗಿದೆ. ಸೊ ನಾನು ತಿಂಡಿ ಎಲ್ಲ ತಿಂದು ವೀಡಿಯೋ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸೊ ಚೆನ್ನಾಗಾಗಿತ್ತು ಪೂರಿ ಕೂಡ. ಇನ್ನು ಹಾಗೇ ಓ ಏನು ಸೌಂಡು, ಓ ಒಂದು ನಿಮಿಷ ತೋರಿಸ್ತೀನಿ ರೀ. ನಾನೇನೋ ಸೌಂಡ್ ಆಯಿತು ಅಂತ ಹೊರಗೆ ಬಂದೆ. ಸೊ ಕುರಿ ಹಿಂಡು ಹೋಗ್ತಾ ಇತ್ತು. ಇವರು ಊರಿಂದ ಊರಿಗೆ ಕುರಿಗಳು ಬಿಟ್ಕೊಂಡು ಬರ್ತಾರೆ ಪಾಪ ಮೇಯಿಸ್ಲಿಕ್ಕೆ ಅಂತೇಳಿ. ಅದೇನೋ ಗೊತ್ತಿಲ್ಲ, ಈ ಕುರಿ ಹಿಂಡುಗಳು ಹೋಗೋದು ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಗುತ್ತೆ. ಅವೆಲ್ಲ ಒಂದು ನಾಲ್ಕು ಕುರಿಮರಿ ಮುಂದೆ ಹೆಂಗೆ ಹೋಗ್ತಿರ್ತವೋ ಹಿಂದೆನೂ ಅದೇ ಥರ ಸಾಲಾಗಿ ಹೋಗ್ತಾ ಇರ್ತವೆ. ಅದು ನೋಡೋಕ್ಕೆ ಎಷ್ಟೋ ಖುಷಿ ಆಗುತ್ತೆ ಗೊತ್ತಾ. ಇದನ್ನ ನೋಡಿದ್ರೆ ಹೇಳ್ತಾ ಇರ್ತಾರಲ್ಲ, ಒಂದು ಕುರಿ ಹಳ್ಳಕ್ಕೆ ಬಿತ್ತು ಅಂದರೆ ಉಳ್ದಿದ್ದೆಲ್ಲ ಕುರಿ ಹಳ್ಳಕ್ಕೆ ಬೀಳ್ತವೆ ಬೀಳ್ತವೆ ಅಂತ. ಸೊ ಅದು ನೆನಪಾಗ್ಬಿಡುತ್ತೆ. ಸೊ ಯಾಕೆ ಅಂದರೆ ಅಷ್ಟೇ ಸಾಲುಗಟ್ಟು ಹೋಗ್ತಾ ಇರ್ತವೆ. ಇವು ಹೋಗ್ಬೇಕಾದ್ರೆ ಪೂರ್ತಿ ಕೆಳಗಿಳಿದು ಆ ಕಡೆ ಸೈಡು ಹೋಗೋವರೆಗೂ ನೋಡ್ತಾ ಇರ್ತೀನಿ. ಏನೋ ಅದ್ರಲ್ಲಿ ಒಂದು ಏನೋ ಒಂದು ಖುಷಿ ಸಿಗುತ್ತೆ, ಒಂಥರ ಹಳ್ಳಿ ನೋಡ್ದಂಗೆ ಆಗುತ್ತೆ. ಅಲ್ಲದೆ ಮಳೆ ಬೇರೆ ಆಗಿರೋದ್ರಿಂದ ಎಲ್ಲ ಹಚ್ಚ ಹಸಿರಾಗಿ ಕಾಣಿಸ್ತಾ ಇರುತ್ತಲ್ಲ, ಅದರೊಳಗೆ ಹೋಗ್ತಾ ಇದ್ದರೆ ನಾವು ಯಾವುದೋ ಹಳ್ಳೀಲಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಹಳ್ಳಿ ಏನಲ್ಲ, ಆದರೆ ಫೀಲ್ ಆಗುತ್ತೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವ್ರಿಗೂ ಅವರು ಕೂಡ ವಿಡಿಯೋ ನೋಡಿ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಸೊ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ಹಂಗಾಗಿ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ದಯ ಸಪ್ ಸಾರಿ ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಸೊ thanks for watching. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune. Love you all. Bye.